Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchana's lifestyle. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ತುಂಬ ರುಚಿಯಾಗಿರೋ ಅಂಥ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಕಡಿಮೆ ಇಂಗ್ರೀಡಿಯೆಂಟ್ಸು, ಕಾಮನ್ ಆಗಿ ಎಲ್ಲರ ಮನೇಲೂ ಕೂಡ ಈ ಒಂದು ತರಕಾರಿ ಇದ್ದೇ ಇರುತ್ತೆ. ಇದು ಒಂದಿದ್ರೆ ಸಾಕು, ನೀವು ರೊಟ್ಟಿ, ಚಪಾತಿಗೆ, ದೋಸೆಗೆ, ಅನ್ನಕ್ಕಂತೂ ಸೂಪರಾಗಿರುತ್ತೆ. ಬಾಯಿಗೆ ಹಿತವಾಗಿರುತ್ತೆ, ಇನ್ನೂ ಬೇಕು ಇನ್ನೂ ಬೇಕು ಅನಿಸ್ತಾ ಇರುತ್ತೆ. ಬನ್ನಿ ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಹುಳಿ ಟೊಮ್ಯಾಟೊ ತೊಗೊಂಡಿದ್ದೀನಿ. ಹುಳಿ ಟೊಮ್ಯಾಟೊ, ಜಾಮೂನ್ ಟೊಮ್ಯಾಟೊ ಅಂತ ಬರುತ್ತೆ ಅಲ್ವಾ, ಸೊ ಹುಳಿ ಟೊಮ್ಯಾಟೊ ತೊಗೊಳೋದ್ರಿಂದ ಹುಳಿ ಹುಳಿ ಆಗಿ ತುಂಬ ಚೆನ್ನಾಗಿರುತ್ತೆ ಇದು. ನಾನಿಲ್ಲಿ ಸುಮಾರು ಒಂದು ಮೂರರಿಂದ ನಾಲ್ಕು, ಮೂರು, ಒಂದು ಎರಡು ಮೂರು ತೊಗೊಂಡಿದ್ದೀನಿ ಹುಳಿ ಟೊಮ್ಯಾಟೊನ. ಇದ್ರ ಜೊತೆ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಎಸಳನ್ನು ಕೂಡ ಹಾಕ್ತಾ ಇದ್ದೀನಿ. ಎರಡೂ ಕೂಡ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ ಇದಕ್ಕೆ. ಅದರಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಎರಡೂ ಕಡೆಲೂ ಟೊಮ್ಯಾಟೊ ಫ್ರೈ ಆಗಬೇಕು ಸ್ನೇಹಿತರೆ. ಈ ರೀತಿ ನೀವು ಟ್ರೈ ಮಾಡಿದ್ರೋ ಹೇಗೋ ಗೊತ್ತಿಲ್ಲ, ಬಟ್ ಈ ಥರ ಟ್ರೈ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಬ್ಬೊಬ್ಬರು ಇದನ್ನು ಬೇಯಿಸ್ಕೊಂಡು ಮಾಡ್ತಾರೆ, ಕೆಲವೊಬ್ಬರು ಸ್ಟವ್ ಮೇಲೆ ಸುಟ್ಬಿಟ್ಟು ಮಾಡ್ತಾರೆ. ಒಂದೊಂದು ಒಂದೊಂದು ರುಚಿ ಇರುತ್ತೆ. ಬಟ್ ಈ ರೀತಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಮಾಡ್ತೀವಲ್ವಾ, ಅದಂತೂ ತುಂಬ ರುಚಿ ಅಂತ ಹೇಳ್ಬೋದು. ನೀವು ಅನ್ನ ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ತಿಂತಾ ಇದ್ರೂ ಕೂಡ ನೀವು ಲಂಚಿಗೆ ಬೇಕಾದರೂ ಇದು ಪ್ರಿಪೇರ್ ಮಾಡ್ಕೊಳ್ಬೋದು, ಸಂಜೆ ನೈಟ್ ಊಟಕ್ಕೆ ಬೇಕಾದರೂ ಪ್ರಿಪೇರ್ ಮಾಡ್ಕೊಳ್ಬೋದು. ಅಷ್ಟು ರುಚಿಯಾಗಿ ಚೆನ್ನಾಗಿ ಇರುತ್ತೆ. ನೀವು ಇದನ್ನು ಒಂದು ಸಲ ಗೊಜ್ಜು ಮಾಡಿಟ್ಕೊಂಡು ಒಂದು ಎರಡು ಮೂರು ದಿನ ಬೇಕಾದರೂ ನೀವು ಇದನ್ನು ಉಪಯೋಗಿಸ್ಕೊಳ್ಬೋದು. ನೋಡಿ, ಎರಡು ಕಡೆಯಲ್ಲೂ ಚೆನ್ನಾಗಿ ಫ್ರೈ ಆಗಿದೆ, ನೋಡ್ತಾ ಇರ್ಬೋದು. ನಮಗೆ ಗೊತ್ತಾಗತ್ತೆ ಮೇಲ್ಗಡೆ ಫ್ರೈ ಆಗಿದೆ ಹೇಗೆ ಅಂತ ಅಂದ್ಬಿಟ್ಟು. ಟೊಮ್ಯಾಟೊ ಅಲ್ವಾ, ಸೊ ಈ ಥರ ಹಿಂಗೆ ಮೇಲೆ ಮಾರ್ಕ್ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಶ್ರಿಂಕ್ ಆಗುತ್ತೆ ಟೊಮ್ಯಾಟೊ, ಸ್ವಲ್ಪ ಚಿಕ್ಕದಾಗಿ ಆಗಿರೋ ಥರ ಅನ್ನಿಸ್ತಾ ಇರುತ್ತೆ. ಆ ಟೈಮ್ನಲ್ಲಿ ನಮ್ಗೆ ಇದಾಗಿದೆ ಅಂತ ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊಂಡ್ರೆ ಒಂದು ಮುಕ್ಕಾಲು ಭಾಗ ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗತ್ತೆ. ಹೈ ಫ್ಲೇಮ್ ಇಟ್ಬಿಟ್ರೆ ಕಲರ್ ಬಂದ್ಬಿಡತ್ತೆ, ಫ್ರೈ ಆಗಿರೋದಿಲ್ಲ. ಈ ರೀತಿ ಮಾಡಿದ್ರೆ ಮಕ್ಳುಗಳು ಹಾಗೆ ತಿಂತಾ ಇರ್ತಾರೆ ಸ್ನೇಹಿತರೆ, ಅಷ್ಟು ಇಷ್ಟಪಡ್ತಾರೆ ಇದನ್ನು. ಈಗ ಅದು ಆಗಿದೆ. ಸೇಮ್ ಅದೇ ಪ್ಯಾನ್ಗೆ ನಾನೇನು ಮಾಡ್ತಾ ಇದ್ದೀನಿ, ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಬೇಕಾದ್ರೆ ಇನ್ನೊಂದು ಸ್ಪೂನ್ ಎಣ್ಣೆ ಜಾಸ್ತಿ ಬೇಕಾದರೂ ಹಾಕ್ಕೊಳ್ಬೋದು. ಸಾಸಿವೆ ನಾವು ಟೊಮ್ಯಾಟೊ ಫ್ರೈ ಮಾಡಿ ಇಟ್ಟಿದ್ದೀನಲ್ವ, ಅದನ್ನು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಬೇಕು ಅಷ್ಟೇ, ಇನ್ನೇನೂ ಇಲ್ಲ. ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿಲಿ. ಇದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಎಲ್ಲ ನೀವು ಒಗ್ಗರಣೆಗೆಲ್ಲ ಹಾಕ್ತೀರಲ್ವ, ಅರ್ಧ ಅರ್ಧ ಸ್ಪೂನು ಅಥವಾ ಒಂದೊಂದು ಸ್ಪೂನ್ ಹಾಕ್ತೀರಲ್ವ, ಆ ಥರ ಮಧ್ಯ ಮಧ್ಯೆ ಅದು ಕ್ರಂಚಿಯಾಗಿ ಸಿಗ್ತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಸ್ಪೂನೇ ಹಾಕಿ ಸ್ನೇಹಿತರೆ. ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಒಣಮೆಣಸಿನ್ಕಾಯಿ, ಸ್ವಲ್ಪ ಇಂಗು. ಒಳ್ಳೆ ರುಚಿ ಬೇಕು ಅಂದರೆ ಸ್ವಲ್ಪ ಇಂಗನ್ನು ಆ್ಯಡ್ ಮಾಡಲೇಬೇಕು ಸ್ನೇಹಿತರೆ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ನಾನು ಹೇಳ್ತಾ ಇರ್ತೀನಿ. ನೋಡಿ, ಇದು ಆಲ್ಮೋಸ್ಟ್ ಫ್ರೈ ಆಗಿದೆ. ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡ್ಕೊಳ್ಳೋಣ.
ಕರಿಬೇವಿನ ಸೊಪ್ಪು ಒಂದು ಹತ್ತು ಸೆಕೆಂಡು ಫ್ರೈ ಆದರೆ ಸಾಕು ಈ ಒಗ್ಗರಣೆಯಲ್ಲಿ. ಈ ಟೈಮ್ನಲ್ಲಿ ನಾವು ಖಾರಕ್ಕೆ ಏನು ಹಾಕ್ಕೊಂಡಿಲ್ಲ ಅಲ್ವಾ, ಸೊ ಒಂದೆರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. ಇದರಲ್ಲಿ ನಾನು ಬ್ಯಾಡಗಿ ಕೂಡ ಮಿಕ್ಸ್ ಮಾಡಿದ್ದೀನಿ, ಸುಮಾರು ಸಲ ಹೇಳ್ತಾ ಇರ್ತೀನಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ. ಇಷ್ಟನ್ನು ಹಾಕಿ ಎಣ್ಣೆಯಲ್ಲಿ ಜಸ್ಟ್ ಒಂದು ಫೈವ್ ಸೆಕೆಂಡ್ ಅಷ್ಟೇ ಸ್ನೇಹಿತರೆ, ಯಾಕಂದರೆ ಇದು ಡ್ರೈ ಪೌಡರ್ ಇರೋದ್ರಿಂದ ಬೇಗನೆ ತಳ ಹತ್ತದಂಗೆ ಆಗಿಬಿಡುತ್ತೆ. ಬಟ್ ನಾವು ಒಗ್ಗರಣೆಗೆ ಖಾರದ ಪುಡಿ ಹಾಕಿ ಮಾಡೋದ್ರಿಂದ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಟೊಮೆಟೊನ ಫ್ರೈ ಮಾಡಿ ರುಬ್ಬಿಟ್ಕೊಂಡಿದ್ವಲ್ವ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಸ್ವಲ್ಪ ಇದು ಗಟ್ಟಿಯಾಗಿಯೇ ಇರಬೇಕು, ಚಟ್ನಿ ಎಲ್ಲ ಮಾಡ್ತೀವಲ್ವ ಆ ರೀತಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ತೆಳುವಾಗ್ಬಿಟ್ರೆ ಸಾಂಬಾರು ಥರ ಫೀಲ್ ಆಗಿಬಿಡುತ್ತೆ. ಇದು ಕುದಿಯೋದಕ್ಕೆ ಶುರು ಆಗ್ತಾ ಇದೆ. ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣ. ನಾನು ನುಣ್ಣುಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಕಲ್ಲುಪ್ಪು ಹಾಕಿದ್ರೆ ಕರ್ಗೋದಕ್ಕೆ ಟೈಮ್ ತೊಗೊಳುತ್ತೆ, ಕೆಲವೊಂದು ಸಲ ಕರ್ಗೋದಿಲ್ಲ ಈ ಥರ ಗೊಜ್ಜುಗಳಲ್ಲಿ ಅಂತ ಪುಡಿ ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಇದು ಒಂದು ಒಳ್ಳೆ ಕುದಿ ಬಂದರೆ ಸಾಕು ಸ್ನೇಹಿತರೆ. ಲಾಸ್ಟಲ್ಲಿ ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ಅದು ಆಪ್ಷನಲ್, ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ಬರು ಸೀಪ್ರ ಸೀಪ್ರ ಅಂತ ಹೇಳ್ತಾರೆ. ಬಟ್ ನಮ್ಮನೆಯಲ್ಲಿ ನಾನು ಈ ಥರ ಏನಾದರೂ ರೆಸಿಪಿಗಳನ್ನು ಮಾಡ್ತೀನಿ ಅಂತ ಅಂದರೆ ಗೊಜ್ಜುಗಳಿಗೆ ನಾನು ಬೆಲ್ಲ ಆ್ಯಡ್ ಮಾಡ್ತೀನಿ, ಒಂಥರ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಇದು. ಕೆಲವೊಬ್ಬರು ಸೀಪ್ರ ಸೀಪ್ರ ಆಗತ್ತೆ, ಚೆನ್ನಾಗಿರಲ್ಲ ಅಂತಾರೆ, ಸೊ ಅವ್ರು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ, ಸ್ಕಿಪ್ ಮಾಡ್ಬೋದು. ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಕುದಿ ಬಂದರೆ ಸಾಕು ಸ್ನೇಹಿತರೆ. ಸೂಪರಾಗಿರೋ ಅಂಥ ಟೊಮ್ಯಾಟೊ ಫ್ರೈ ಫ್ರೈ ಮಾಡಿ ಗೊಜ್ಜು ಮಾಡಿರೋ ಅಂಥದ್ದು ಟೊಮೆಟೊ ಫ್ರೈ, ಟೊಮೆಟೊ ಗೊಜ್ಜು ರೆಡಿ ಆಗಿಬಿಡುತ್ತೆ. ಈ ರೀತಿಯಾಗಿರುವಂಥ ಟೊಮ್ಯಾಟೊ ಗೊಜ್ಜನ್ನು ನೀವು ನಿಜವಾಗ್ಲೂ ಟ್ರೈ ಮಾಡಿರಲ್ಲ, ನೋಡ್ತಾ ಇದ್ರೇ ಅನ್ನಿಸ್ತಾ ಇದೆ, ಬಾಯಿನಲ್ಲಿ ನೀರು ಬರ್ತಾ ಇದೆ. ಚಪಾತಿಗೆ ಯಾವಾಗಲೂ ಕಾಮನ್ ಆಗಿ ಕಡಲೆಬೀಜ ಚಟ್ನಿ, ಕಾಯಿ ಚಟ್ನಿ ಅಂತ ಮಾಡ್ತಾ ಇರ್ತೀವಿ. ಬಟ್ ಈ ರೀತಿಯಾಗಿ ಒಂದ್ಸಲ ಟೊಮ್ಯಾಟೊ ಚಟ್ನಿಯನ್ನು ಮಾಡಿ ಆ ರುಚಿ ನೋಡಿ ನೆಕ್ಸ್ಟ್ ಟೈಮು ಅಯ್ಯೋ ಅಪರೂಪಕ್ಕೆ ಮಾಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆಯಲ್ಲ ಅಂತ ಅಂದ್ಬಿಟ್ಟು ಅಂದ್ಕೊತೀರಾ, ಅಷ್ಟು ಚೆನ್ನಾಗಿರತ್ತೆ. ಇವಾಗ ಸರ್ವ್ ಮಾಡೋ ಟೈಮ್ ಆಗಿದೆ. ನಾನು ಇದಕ್ಕೆ ರೊಟ್ಟಿ ಜೊತೆ ಸರ್ವ್ ಮಾಡಿದೆ, ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ರೊಟ್ಟಿಗೂ ಇದಕ್ಕೂ ಏಳು ಮಾಡಿಸಿರೋ ಕಾಂಬಿನೇಷನ್ ಅನ್ನೋ ಥರ ಆಯಿತು. ನೀವು ಮಿಸ್ ಮಾಡದೆ ಟ್ರೈ ಮಾಡಿ ಸ್ನೇಹಿತರೆ. ರುಚಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ. ಎಲ್ಲರ ಮನೇಲೂ ಕೂಡ ರೊಟ್ಟಿ ಅಂದರೆ ತುಂಬಾ ಇಷ್ಟಪಡ್ತಾರೆ. ಸೊ ಅದೇ ರೊಟ್ಟಿಯನ್ನು ಡಿಫ್ರೆಂಟಾಗಿ ತುಂಬ ಟೇಸ್ಟಿಯಾಗಿ ಮಾಡಿದ್ರೆ ಇನ್ನೂ ಕೂಡ ಒಂದು ಎಕ್ಸ್ಟ್ರಾ ಜಾಸ್ತಿ ತಿಂತಾರೆ. ಅಷ್ಟು ರುಚಿಯಾಗಿ, ಸಾಫ್ಟಾಗಿ, ತುಂಬ ಟೇಸ್ಟಿಯಾಗಿರೋ ಅಂಥ ಮಸಾಲ ರೊಟ್ಟಿ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸೇ ಬೇಡ, ಕಡಿಮೆನಲ್ಲಿ ತುಂಬ ಚೆನ್ನಾಗಿ ಮಾಡ್ಬೋದು ಈ ಒಂದು ರೆಸಿಪಿಯನ್ನು. ಇದಕ್ಕೆ ಕಾಂಬಿನೇಷನ್ ಆಗಿ ಟೊಮ್ಯಾಟೊ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನು ಇಲ್ಲೊಂದು ಮಿಕ್ಸಿಂಗಿಗೆ ಅಂತ ಬಾಣಲಿ ತೊಗೊಂಡಿದ್ದೀನಿ, ಸ್ವಲ್ಪ ದೊಡ್ಡದಾಗಿರಲಿ ಅಂತ ಹೇಳ್ಬಿಟ್ಟು ತೊಗೊಂಡಿರೋದು. ಇದಕ್ಕೆ ಸುಮಾರು ಒಂದು ದೊಡ್ಡ ಕಟ್ಟಿನಷ್ಟು ಸಬ್ಸಿಗೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಸಬ್ಬಸಿಗೆ ಸೊಪ್ಪು ಅಂತ ಹೇಳ್ತೀವಲ್ವ, ಅದನ್ನು ಚೆನ್ನಾಗಿ ಸೋಸ್ಕೊಂಡು ತೊಳ್ಕೊಂಡು ಆಮೇಲೆ ಫೈನ್ ಚಾಪ್ ಮಾಡ್ಕೊಂಡಿರೋದು. ಆದಷ್ಟು ಬರೀ ಸೊಪ್ಪನ್ನೇ ತೊಗೊಂಡಿದ್ದೀನಿ ಸ್ನೇಹಿತರೆ, ಸೊಪ್ಪನ್ನೇ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಅರ್ಧ ಹೋಳಷ್ಟು ಹಸಿ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ರುಚಿಗೆ ಉಪ್ಪು. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಕಾಯಲ್ಲಿ ಇರೋವಂಥ ಅದು ರಸ, ಕಾಯಿ ಹಾಲು ಏನಿದೆ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು ಸೊಪ್ಪು ಜೊತೆ. ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡೋದಕ್ಕೆ ಎಷ್ಟು ಕಲರ್ಫುಲ್ ಆಗಿದೆ ಅಂದರೆ ಹೆಲ್ತಿಗೂ ಕೂಡ ಅಷ್ಟೇ ತುಂಬಾ ಒಳ್ಳೆಯದು. ಅದೇ ರೀತಿಯಾಗಿ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸುಮಾರು ಇಲ್ಲಿ ಒಂದು ಎರಡು ಬೌಲಷ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ಚಿಕ್ಕ ಬೌಲ್ ಇರೋದ್ರಿಂದ ಎರಡು ಬೌಲು. ನಾನು ಮಸಾಲ ರೊಟ್ಟಿ ಮಾಡಬೇಕಾದ್ರೆ ಸ್ವಲ್ಪ ನಾನು ಏನದಕ್ಕೆ ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡಿರ್ತೀನಿ ಅಲ್ವಾ, ಅದನ್ನು ಜಾಸ್ತಿ ಆ್ಯಡ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಅಂತ. ಅಕ್ಕಿ ಹಿಟ್ಟಿಗಿಂತ ನಾನು ಬೆರೆಸಿರೋ ಅಂಥ ಸೊಪ್ಪಾಗ್ಬೋದು, ಕಾಯಿ ತುರಿ ಆಗ್ಬೋದು ಜಾಸ್ತಿ ಇರುತ್ತೆ. ಇದು ರೊಟ್ಟಿ ತುಂಬ ಸಾಫ್ಟಾಗಿರಬೇಕು ಅಂತ ಹೇಳಿದ್ರೆ ಇದಕ್ಕೆ ಬಿಸಿ ನೀರನ್ನು ಹಾಕ್ಕೊಂಡು ಕಲಿಸ್ಕೊಬೇಕು ಸ್ನೇಹಿತರೆ. ನಾನಿಲ್ಲಿ ಬಿಸಿ ಮಾಡಿರುವಂಥ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಇರುತ್ತೆ, ತಕ್ಷಣಕ್ಕೆ ಕೈ ಇಡಬೇಡಿ. ಈ ಥರ ಹಿಂಗೆ ಯಂತ್ರಲ್ಲಾದರೂ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಹಿಂಗೆ ಕುರ್ಪಿನಲ್ಲಾಗ್ಬೋದು, ಸ್ಪ್ಯಾಚುಲ ಆಗ್ಬೋದು, ತೊಗೊಂಡು ಹಿಂಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕೈಗೆ ಪರವಾಗಿಲ್ಲಪ್ಪ ತಡೀತಾ ಇದೆ ಬಿಸಿ, ಇದನ್ನು ನಾನು ಮಿಕ್ಸ್ ಮಾಡಬಹುದು ಅಂತ ಅನ್ನೋ ಹಾಗಿದ್ರೆ ನೀವು ಅವಾಗ ಮಾತ್ರ ಕೈನಲ್ಲಿ ಕಲಸಿ ಸ್ನೇಹಿತರೆ. ನಾವು ಬಿಸಿ ನೀರು ಹಾಕಿ ಕಲಸೋದ್ರಿಂದ ನೀವು ಲಂಚ್ ಬಾಕ್ಸಿಗೂ ಕೂಡ ಇದನ್ನು ಹಾಕಿ ಕಳಿಸ್ಬೋದು, ತುಂಬ ಸಾಫ್ಟಾಗಿರುತ್ತೆ. ನೀವು ಸಂಜೆ ತನಕ ಇಟ್ಟರೂ ಕೂಡ ಇದು ಗಟ್ಟಿ ಆಗೋದಿಲ್ಲ ಸ್ನೇಹಿತರೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆದಷ್ಟು ಸ್ವಲ್ಪ ತೆಳುವಾಗಿಯೇ ಕಲಿಸ್ಕೊಳ್ಳಿ. ನಾವು ರೊಟ್ಟಿನ ತಟ್ಟಬೇಕಾದ್ರೆ ಈಸಿಯಾಗಿ ಬರುತ್ತೆ. ನೋಡಿ, ಪರವಾಗಿಲ್ಲ, ಸ್ವಲ್ಪ ಕೈನಲ್ಲಿ ಮುಟ್ಬೋದು ಅಂತ ಅನ್ನಿಸ್ತಾ ಇದೆ. ಇವಾಗ ಕೈನಲ್ಲಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕಷ್ಟೇ. ಬಿಸಿ ನೀರು ಹಾಕಿರೋದ್ರಿಂದ ಚೆನ್ನಾಗಿ ಸಬ್ಸಿಗೆ ಸೊಪ್ಪಾಗ್ಬೋದು, ಕಾಯಿ ಆಗ್ಬೋದು, ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಕೈಗೆ ಸ್ವಲ್ಪ ಬಿಸಿ ತಾಗತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ಅದಕ್ಕೆ ಕೈನಲ್ಲಿ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಜಾಸ್ತಿ ಟೈಮ್ ಏನು ಬೇಡ ಸ್ನೇಹಿತರೆ. ನೋಡಿ, ಈ ಹದವಾಗಿದ್ರೆ ತುಂಬ ಚೆನ್ನಾಗಿ ಬೇಗ ರೊಟ್ಟಿ ಆಗೋಗ್ಬಿಡುತ್ತೆ. ನಿಮಿಷಕ್ಕೆ ಒಂದೊಂದು ರೊಟ್ಟಿ ಮಾಡ್ಬೋದು ಸ್ನೇಹಿತರೆ. ನೀವು ನಂಬೋಲ್ಲ, ರೊಟ್ಟಿ ಮಾಡೋದಕ್ಕೆ ಟೈಮ್ ಜಾಸ್ತಿ ಬೇಕಾಗತ್ತೆ ಅಂತ ಹೇಳ್ತೀವಿ, ಬಟ್ ಇಲ್ಲ, ಬೇಗ ಅಂದರೆ ಬೇಗನೆ ಆಗೋಗ್ಬಿಡುತ್ತೆ. ಮುಚ್ಚಿಟ್ಟಿದ್ದೀನಿ ಸ್ವಲ್ಪ. ಏನಕ್ಕೆ ಅದನ್ನು ರೆಸ್ಟಲ್ಲಿ ಇಟ್ಟಿದ್ದೀನಿ ಅಂದರೆ ತವ ಸ್ವಲ್ಪ ಬಿಸಿ ಆಗಲಿ ಅಂತ ಅಷ್ಟೇ. ಇದನ್ನೇನು ಕಲಸಿದ ತಕ್ಷಣವೇ ರೊಟ್ಟಿನ ಮಾಡ್ಕೊಂಡ್ಬಿಡ್ಬೋದು. ಇದನ್ನು ರೆಸ್ಟಲ್ಲಿ ಇಡಬೇಕಂತ ಏನೂ ಇಲ್ಲ. ನೋಡಿ, ಸೈಜ್ ನೋಡಿಕೊಂಡು ನೀವು ತೊಗೊಳ್ಬೋದು. ಸ್ವಲ್ಪ ಚಿಕ್ಕದಾಗಿ ಮಾಡ್ತೀವಿ, ದೊಡ್ಡದಾಗಿ ಮಾಡ್ತೀವಿ ಅಂತ ಅನ್ನೋರು ಇರ್ತೀರಲ್ವ, ಅದ್ರ ಮೇಲೆ ನೀವು ತೊಗೊಂಡು ರೊಟ್ಟಿಯನ್ನು ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಮತ್ತು ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಮಳೆಗಾಲ, ಚಳಿಗಾಲ, ಲಂಚ್ ಬಾಕ್ಸು, ಬ್ರೇಕ್ಫಾಸ್ಟು, ಸ್ನ್ಯಾಕ್ಸಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆಲ್ರೆಡಿ ಸುಮಾರು ವೀಡಿಯೋಗಳಲ್ಲಿ ನಾನು ತೋರಿಸಿದ್ದೀನಿ ಈಸಿ ಮೆಥಡಲ್ಲಿ ರೊಟ್ಟಿನ ಹೇಗೆ ಲಟ್ಟಿಸ್ಕೊಳ್ಬೋದು ಅಂತ ಹೇಳಿಬಿಟ್ಟು. ಕೈನಲ್ಲೂ ಮಾಡ್ಬೋದು, ಅದೇ ರೀತಿಯಾಗಿ ಲಟ್ಟಣಿಗೆನಲ್ಲೂ ಕೂಡ ಮಾಡ್ಬೋದು ಈಸಿಯಾಗಿ. ಬಾಳೆ ಎಲೆ ಏನಾದರೂ ನಿಮಗೆ ಸಿಗುತ್ತೆ ಅಂತ ಅನ್ನೋ ಆಗಿದ್ರೆ ಸ್ನೇಹಿತರೆ, ನೀವು ಬಾಳೆ ಎಲೆ ಮೇಲೇ ತಟ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೀವು ಡೈರೆಕ್ಟು ಕೈ ಬಿಸಿ ತಾಗತ್ತೆ ಪರವಾಗಿಲ್ಲ, ಸ್ವಲ್ಪ ದಪ್ಪ ಆದರೂ ಪರವಾಗಿಲ್ಲ ಅಂತ ಅನ್ನೋ ಆಗಿದ್ರೆ ನೀವು ಡೈರೆಕ್ಟು ತವಾ ಮೇಲೇ ತಟ್ಬೋದು. ಸೊ ನಾನು ತವಾ ಮೇಲೇನು ತಟ್ಟೋದಿಲ್ಲ, ಆದಷ್ಟು ಸ್ವಲ್ಪ ತೆಳುವಾಗಿಯೇ ಇರಬೇಕು ನಮ್ಮ ಮನೆಯಲ್ಲಿ. ಅದಕ್ಕೆ ನಾನು ಈ ಥರ ಹೋಳಿಗೆ ಪೇಪರ್ ಮೇಲೆ ತಟ್ಕೊಂಡು ಆಮೇಲೆ ಬೇಯಿಸ್ಕೋತೀನಿ. ನೋಡಿ, ಕೈನಲ್ಲೂ ಕೂಡ ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗತ್ತೆ. ಈ ಥರ ಹಿಂಗೊಂದು ಟ್ರಾನ್ಸ್ಪರೆಂಟ್ ಕವರು ಅಥವಾ ಎನಿ ಯಾವುದಾದ್ರೂ ಆಯಿತು ಕವರನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಕೈಗೆ ಹತ್ರ ಎಲ್ಲ ಅಂಟೋ ಪ್ರಮೇಯನೇ ಬರೋದಿಲ್ಲ. ಸೊ ಇನ್ನೊಂದು ಮೆಥಡ್ ಅಂದರೆ ನಾವು ಲಟ್ಟಣಿಗೆನಲ್ಲಿ ಲಟ್ಸೋದು, ಅಂದರೆ ರತುಡಿ ಅಂತ ಹೇಳ್ತೀವಿ, ಅದರಲ್ಲಿ ಲಟ್ಸೋದು. ಅದನ್ನು ಕೂಡ ಅಷ್ಟೇ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡ್ರೆ ಸಾಕು. ಆವಾಗ ಈವನ್ ಆಗಿ ಎಲ್ಲ ಕಡೆಯೂ ಈಕ್ವಲ್ ಆಗಿ ರೌಂಡ್ ಶೇಪಲ್ಲಿ ಬರುತ್ತೆ ಅಷ್ಟೇ, ಇನ್ನೇನು ಡಿಫ್ರೆನ್ಸ್ ಇಲ್ಲ. ನೀವು ಜಸ್ಟ್ ಚಪಾತಿ ಎಲ್ಲ ಲಟ್ಟಿಸ್ತೀರಲ್ಲ ಆ ರೀತಿಯೇ ಲಟ್ಟಿಸ್ಬೋದು, ಏನೂ ಇದು ಪ್ರಾಬ್ಲಮ್ ಆಗಲ್ಲ.
ಈಕ್ವಲಾಗಿ ಬರಬೇಕು. ಮಧ್ಯೆ ಜಾಸ್ತಿ ಪ್ರೆಸ್ ಮಾಡೋದು ಬೇಡ ಸ್ನೇಹಿತರೆ, ಆದಷ್ಟು ಎಡ್ಜಸ್ಸಲ್ಲಿ ಕವರ್ ಮಾಡ್ಕೊತಾ ಹೋಗೋಣ. ಆವಾಗ ನೀಟಾಗಿ ಈವನಾಗಿ ಬರುತ್ತೆ. ನೀವು ಎಷ್ಟು ತೆಳುವಾಗಿ ಬೇಕಾದರೂ ನೀವು ಇದನ್ನು ಲಟ್ಟಿಸ್ಕೊಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಈ ರೀತಿಯಾಗಿ ಒಂದ್ಸಲ ನೀವು ಟ್ರೈ ಮಾಡಿ, ಆಮೇಲೆ ನೀವೇ ಫಿದಾ ಆಗಿಬಿಡ್ತೀರ, ಇಷ್ಟೊಂದು ಈಸಿನ ರೊಟ್ಟಿ ಮಾಡೋದು ಅಂತ. ಇವಾಗ ಎರಡು ಮೆಥಡಲ್ಲೂ ತೋರಿಸಿ ಆಗಿದೆ. ಇಲ್ಲಿ ತವಾ ಕೂಡ ಬಿಸಿ ಆಗಿದೆ. ತುಪ್ಪ ಅಥವಾ ಎಣ್ಣೆನ ಹಾಕ್ಕೊಬೋದು. ನಾನು ಇಲ್ಲ ಎಣ್ಣೆ ತುಪ್ಪ ಅಷ್ಟು ತಿನ್ನೋದಿಲ್ಲ ಅಂದರೆ ನೀವು ಡ್ರೈ ಬೇಕಾದರೂ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಹಾಕಿ ವಿತಿನ್ ಒಂದು ಹತ್ತು ಸೆಕೆಂಡಲ್ಲಿನೇ ಅದು ಪೇಪರ್ ಬಿಟ್ಬಿಡುತ್ತೆ ಸ್ನೇಹಿತರೆ. ನೀವು ಸ್ಟೀಮಲ್ಲಿ ಬೇಕಾದರೂ ಬೇಯಿಸ್ಕೊಳ್ಬೋದು, ಇದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡಿ, ಇಲ್ಲ ಓಪನ್ ಆಗಿ ಕೂಡ ಬೇಯಿಸ್ಕೊಳ್ಬೋದು. ನಾನು ನಿಮ್ಮ ಮೇಲೆ ಇನ್ನೊಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ತಾ ಇದ್ದೀನಿ, ಬೇಗ ಬೇಯುತ್ತೆ ಅಂತ ಹೇಳಿಬಿಟ್ಟು. ಇವಾಗ ಎರಡೂ ಕಡೆಯೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ನಿಮಗೆ ಸ್ವಲ್ಪ ಕ್ರಿಸ್ಪಾಗಿ ಬೇಕು ಅಂತ ಅನ್ನೋ ಆಗಿದ್ರೆ ಒಂದು ಸ್ವಲ್ಪ ಜಾಸ್ತಿ ರೋಸ್ಟ್ ಮಾಡ್ಕೊಳ್ಬೇಕು. ಇಲ್ಲ ಪರವಾಗಿಲ್ಲ ನಂಗೆ ಸಾಫ್ಟಾಗೇ ಇರಲಿ, ಚೆನ್ನಾಗಿ ಬೆಂದಿದ್ರೆ ಸಾಕು ಅಂತ ಅನ್ನೋ ಆಗಿದ್ರೆ ಈ ಒಂದು ಹದವಾಗಿದ್ದಾಗ ನೀವು ಸಪ್ರೇಟ್ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎರಡೂ ಕಡೆಯೂ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಸಾಫ್ಟಾಗಿ ಕೂಡ ಬರುತ್ತೆ ಸ್ನೇಹಿತರೆ. ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ ಈ ಒಂದು ರೆಸಿಪಿ. ಸೇಮ್ ಮೆಥಡನ್ನು ನೀವು ರಾಗಿ ಹಿಟ್ಟಲ್ಲೂ ಕೂಡ ಟ್ರೈ ಮಾಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೊಟ್ಟಿ ಜೊತೆ ಟೊಮೆಟೊ ಚಟ್ನಿ ತಿಂತಾ ಇದ್ದರೆ ಆಹಾ ಏನು ಚೆನ್ನಾಗಿತ್ತು ಅಂತ ಹೇಳ್ತೀರಾ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ಈ ಥರ ಎರಡು ರೊಟ್ಟಿ ತಿನ್ನೋರು ಸುಮಾರು ಒಂದು ಮೂರಿಂದ ನಾಲ್ಕು ರೊಟ್ಟಿ ತಿಂದ್ಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಹೊಟ್ಟೆ ತುಂಬ ಅಷ್ಟು ಮನಸ್ಪೂರ್ವಕವಾಗಿ ತಿಂದ್ಬಿಡ್ಬೋದು. ತುಂಬ ಟೇಸ್ಟಿಯಾಗಿರುವಂಥ ರೆಸಿಪಿ ಟೊಮೆಟೊ ಚಟ್ನಿ. ಇದು ಕೂಡ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಮೆನ್ಷನ್ ಮಾಡಿರ್ತೀನಿ, ನನ್ನ ಚಾನಲಲ್ಲಿ ಇದನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ, ನೀವು ವಿಸಿಟ್ ಮಾಡ್ಬೋದು. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಲೈಕ್ ಮಾಡೋದನ್ನು ಮರಿಬೇಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.